ನಿನ್ನೆ ಎಪಿಸೋಡಲ್ಲಿ ಬಿಗ್ ಬಾಸ್ ಬಾಲ್ಗಳನ್ನು ಸಂಗ್ರಹ ಮಾಡೋ ಟಾಸ್ಕನ್ನು ಕೊಟ್ಟಿದ್ದರು. ಕ್ಯಾಪ್ಟನ್ ಆದಂಥ rajath ರವರು ಇದರ ಉಸ್ತುವಾರಿಯಾಗಿದ್ದರು. ಮೊದಲನೇ ಮತ್ತು ಎರಡನೇ ರೌಂಡ್ ಚೆನ್ನಾಗಿಯೇ ಇತ್ತು. ಆದರೆ ಮೂರನೇ ರೌಂಡ್ಗೆ ಆಟದ ತಾಳ್ಮೆಯನ್ನು ಕಳೆದುಕೊಂಡ bhavya ಹನುಮಂತರವರಿಗೆ ಕೈಯಿಂದ ಹೊಡಿತಾರೆ. ಇದರ ವಿಚಾರವಾಗಿ ಹನುಮಂತರವರು ಉಸ್ತುವಾರಿಯಾದಂತಹ rajathಗೆ ತಿಳಿಸ್ತಾರೆ. ಆಗ rajath ರವರು ಭವ್ಯಳ ಆಟಕ್ಕೆ ಪಾಸ್ ಕೊಡ್ತಾರೆ. ಆಟ ಮುಗಿದ ನಂತರ ಹನುಮಂತ dhanaraj ಜೊತೆಗೆ ಕೂತಿರ್ತಾರೆ. ಆಗ dhanaraj ರವರು ಸರಿಯಾಗಿ ಬಿಟ್ಲಾ ಅಂತ ಕೇಳ್ತಾರೆ. ಆಗ ಹನುಮಂತರವರು ಚೊಲನ ಬಿಟ್ಲು ಸಿಟ್ನ್ಯಾಗ ಅಂತ ಹೇಳ್ತಾರೆ. ಕೆಲ ಸಮಯದ ನಂತರ ಬಂದ bhavya ಹನುಮಂತರವರಿಗೆ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾರೆ. ಆಗ ಹನುಮಂತರವರು ತಮ್ಮ ಮುಗ್ಧತೆಯಿಂದಲೇ ನಗು ನಗುತ್ತಾ ಏನೂ ಆಗಿಲ್ಲ ಬಿಡು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದೇ ಹನುಮಂತರವರ ಜಾಗದಲ್ಲಿ ಬೇರೆ ಯಾವುದೇ ಕಂಟೆಸ್ಟೆಂಟ್ಗಳು ಇದ್ರೂ ಕೂಡ ಇದನ್ನ ದೊಡ್ಡ ವಿಷಯವನ್ನಾಗಿ ಮಾಡಿ ಆಟ ರದ್ದು ಮಾಡಿ ದೊಡ್ಡ ರಂಪಾಟ ಮಾಡ್ತಿದ್ರು. ಆದರೆ ಹನುಮಂತರವರು ಈ ವಿಚಾರವನ್ನ ಅಲ್ಲೇ ತಿಳಿಗೊಳಿಸಿದ್ರು. bhavya ಹನುಮಂತರವರನ್ನ ಹೊಡೆದ ಈ ವರ್ತನೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಫ್ರೆಂಡ್ಸ್, ಭವ್ಯರವರು ಹನುಮಂತರವರನ್ನ ಕೋಪದಲ್ಲಿ ಹೊಡೆದದ್ದು ಎಷ್ಟರ ಮಟ್ಟಿಗೆ ಸರಿ? ಈ ವಿಚಾರ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.